ಈಗ ನಿನ್ನೆ ದಿನ ಈ ಪ್ರಕರಣ ಸುಮಾರು ಸಾಯಂಕಾಲ ಒಂದು 4:30-5 ಗಂಟೆಯಲ್ಲಿ ಪಾರ್ವತಿಪುರ ಅಂತ ಹೇಳುವಂಥದ್ದು ಒಂದು ಪ್ಲೇಸ್ನಲ್ಲಿ ನಡೆದಿದೆ. ದೂರುದಾರರು ಮೊದಲು ಹುಳಿಮಾವು ಪೊಲೀಸ್ ಠಾಣೆಗೆ ಹೋಗಿದ್ದಾರೆ. ಹುಳಿಮಾವು ಪೊಲೀಸ್ ಠಾಣೆಗೆ ಹೋದಾಗ ಅಲ್ಲಿ ಘಟನೆ ನಡೆದ ಸ್ಥಳಕ್ಕೆ ಹೊಯ್ಸಳ ಪೊಲೀಸರು ಬಂದಿದ್ದಾರೆ. ಅದು ಬಂದಾದ ನಂತರ ಇದು ನಮಗೆ ಬರೋದಿಲ್ಲ, bannerughatta ಕ್ಕೆ ಬನ್ನಿ ಅಂತ ಹೇಳಿದ್ದಾರೆ. ಅವ್ರು bannerughatta ಕ್ಕೆ ಬಂದ ನಂತರ ಈ ಪ್ರಕರಣದ ಬಗ್ಗೆ FIR ಮಾಡ್ಕೊಂಡಿದ್ದಾರೆ. ಸೊ ಇದಾದ ನಂತರ ಈಗ ಆರೋಪಿ ಯಾರಿದ್ದಾನೆ, ಆರೋಪಿ ಕೂಡ ಅವನ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳಿ ಅವನು ಹೋಗಿ ಒಂದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾನೆ. ಅವನ ಬಗ್ಗೆ ಕೂಡ ಗೊತ್ತಾಗಿದೆ ನಮಗೆ ಯಾವ ಆಸ್ಪತ್ರೆಯಲ್ಲಿ ಇದ್ದಾನೆ ಅಂತ ಹೇಳಿ. ಸೊ ಅವನನ್ನು ಕೂಡ ವಶಕ್ಕೆ ತಗೊಳ್ಳುವಂಥ ಪ್ರಯತ್ನ ನಡೆದಿದೆ. ಮತ್ತು ಉಳಿದಂತಹ CC camera ಫುಟೇಜ್ನಲ್ಲಿ ಉಳಿದ 5 ಜನ ಆರೋಪಿಗಳನ್ನು ನೋಡಿಬಿಟ್ಟು ಅವ್ರನ್ನ ಗುರುತಿಸಿದ್ದೀವಿ. ಅದಕ್ಕಾಗಲೇ ಈಗ ತಂಡಗಳನ್ನು ರಚಿಸಿಬಿಟ್ಟು ಅವ್ರನ್ನ ಆರೋಪಿಗಳನ್ನು ದಸ್ತಗಿರಿ ಮಾಡಲಿಕ್ಕೆ ಎಲ್ಲ ಕ್ರಮ ಮಾಡಿದ್ದೀವಿ.
ಸರ್, ಈಗ ಸರ್ SP sir ಹೇಳ್ತಾರೆ ಒಬ್ಬ ಮಾತ್ರ ಹಲ್ಲೆ ಮಾಡಿರೋದು ಅಂತ.
ಆದಷ್ಟು ಶೀಘ್ರವಾಗಿ ಅವರನ್ನು ಮಾಡ್ತೀವಿ. ಹೌದು, ಹಲ್ಲೆ ಮಾಡಿರೋದು ಒಬ್ಬನ.
ಮನೆಗೆ ನುಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಸರ್ 5-6 ಜನ.
ಸರ್, ಇವತ್ತು
ಹೌದು, ಹಲ್ಲೆ CCTV camera ಪರಿಶೀಲಿಸಿದಾಗ ಮಹಿಳೆಯ ಮೇಲೆ ಹಲ್ಲೆ ಮಾಡಿರೋದು ಒಬ್ಬನೇ ವ್ಯಕ್ತಿ.
ಒಟ್ಟು ಎಷ್ಟು ಜನ ಇರ್ತಾರೆ ಸರ್?
5
ಇವತ್ತು ಏನು ನಿಮ್ಮ ಹತ್ರ ಏನು ಹೇಳಿಕೆ ಕೊಟ್ಟಿದ್ದಾರೆ ಯುವತಿ?
ಯಾರು?
ಅಂದರೆ ಈಗ ಏನು ಯುವತಿ
ಹೌದು,
ಮಹಿಳೆ ಸರ್, ಈಗ
ಇದ್ರಲ್ಲ
ಇದನ್ನೇ ನನಗೆ ಹೀಗೆ ಅದೇ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅಡ್ಡಗಟ್ಟಿ ಅಶ್ಲೀಲ ಶಬ್ದಗಳಿಂದ ಮಾತಾಡಿದರು.
ಸಂತ್ರಸ್ತ
ಅಶ್ಲೀಲ ಶಬ್ದಗಳಿಂದ ಮಾತಾಡಿದಾಗ ಈಕೆ ಕೂಡ ಅದಕ್ಕೆ ಪ್ರತಿರೋಧ ವ್ಯಕ್ತಪಡಿಸಿದ್ದಾರೆ. ಆ ಟೈಮ್ನಲ್ಲೇ ಒಬ್ಬ ವ್ಯಕ್ತಿ ಇವಳ ಮೇಲೆ ಹಲ್ಲೆ ಮಾಡ್ತಾನೆ. ಹಲ್ಲೆ ಮಾಡಿದಾಗ ಈಕೆ ಕೂಡ ತನ್ನ ಆತ್ಮರಕ್ಷಣೆಗೆ ಏನು ಬೇಕೋ ಅದನ್ನು ಈಕೆ ಮಾಡಿದ್ದಾಳೆ. ಅದಾದ ನಂತರ ಈಕೆ ತನ್ನ ಸ್ನೇಹಿತನಿಗೆ ಫೋನ್ ಮಾಡಿ ಕರೆದಿದ್ದಾರೆ. ಆ ಸ್ನೇಹಿತ ಬಂದಾಗ ಸ್ನೇಹಿತನ ಮೇಲೆ ಕೂಡ ಅವರು ಹಲ್ಲೆ ಮಾಡಿದ್ದಾರೆ. ಸ್ನೇಹಿತನು ಕೂಡ ವಾಪಸ್ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾನೆ. ಸೊ ಹೀಗಾಗಿ ಘಟನೆ ನಡೆದಿರುವಂಥದ್ದು ಇಷ್ಟು. ಸೊ ಈಗ ಆರೋಪಿಗಳನ್ನು ನಾವು ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ, ಅವ್ರನ್ನ ಪತ್ತೆ ಮಾಡೋ ಪ್ರಯತ್ನ ಮಾಡ್ತೇನೆ.
ಸರ್, ಈಗ ಕೌಂಟರ್ ಕೇಸ್ ಮಾಡಿದ್ದೀರಾ ಅಂದ್ರೆ ಯುವತಿ ನೆರವಿಗೆ ಧಾವಿಸೋದೇ ತಪ್ಪ ಸರ್?
ಮಾಡಿದ್ದಾರೆ. ಹೌದು, ಅಂದರೆ ಅದು MLC ಬಂದಿದೆ, MLC ಬಂದಿದೆ, ಆಸ್ಪತ್ರೆಯಿಂದ MLC ಬಂದಿದೆ. MLC ಬಂದಮೇಲೆ ನಾವು ಮಾಡಬೇಕಾಗತ್ತೆ. ಬಟ್ ಸತ್ಯಾಸತ್ಯತೆಗಳನ್ನು ತಿಳ್ಕೊಂಡ್ಬಿಟ್ಟು ತನಿಖೆ ಮಾಡ್ತೀವಿ.
ಸರ್, ಈಗ ಏನು ಯುವತಿ ಮತ್ತೆ ಏನು ಈಗ ಹಲ್ಲೆ ಮಾಡಿದ್ರಲ್ಲ, ಈ ಹಿಂದೆ ಅವ್ರಿಗೇನೋ ಪರಿಚಯ ಇತ್ತಾ?
ಇಲ್ಲ ಇಲ್ಲ
ಪರಿಚಯ ಇರಲಿಲ್ಲ. ಈ ಯುವತಿ ಬಂದು ಎಷ್ಟು ದಿವಸ ಆಗಿತ್ತು ಸರ್ ಇಲ್ಲಿಗೆ ಈ ಮನೆಗೆ?
ಸರ್, CCTV
ಅಲ್ಲ, ಅವ್ರು ವಾಸ ಇರೋದು ಇಲ್ಲೇನೆ, ವಾಸ ಇರೋದಿಲ್ಲೇ ಅಲ್ಲ, ಮೊದಲಿಂದ ವಾಸ ಇಲ್ಲೇ ಇದ್ದಾರೆ ಅವರು.
ಓಕೆ, ಎಷ್ಟು ದಿನದಂತ ಈಗ
ಸರ್, CCTVಲಿ ಸ್ಪಷ್ಟವಾಗಿ ಕಾಣುತ್ತೆ, ಅವರು ಫುಲ್ ಪೂರ್ತಿ ನಶೆಯಲ್ಲಿದ್ದಂಥವ್ರು ಹೋಗ್ತಿ ಈಕೆ ಅಂಗಡಿಗೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಅಡ್ಡಗಟ್ಟಿ ಬೇಕು ಅಂತಲೇ ಮಾಡಿರ್ತಕ್ಕಂಥದ್ದು.
ಹೌದು ಹೌದು, ಅದಕ್ಕೋಸ್ಕರ ಅದಕ್ಕೆ ಪ್ರಾಪರ್ ಸೆಕ್ಷನ್ಗಳನ್ನೇ ಹಾಕಿದ್ದೀವಿ ನಾವು. ರಾಂಗ್ಫುಲ್ ರೆಸ್ಟ್ರಿಕ್ಷನ್ ಅವ್ರು ಮಾಡಿರುವಂಥ ರಾಂಗ್ಫುಲ್ ರೆಸ್ಟ್ರಿಕ್ಷನ್ ಹಾಕಿದ್ದೀವಿ, ಮೊಲೆಸ್ಟ್ರೇಷನ್ ಹಾಕುವಂಥದ್ದಕ್ಕೆ ಮೊಲೆಸ್ಟ್ರೇಷನ್ ಕೇಸ್ ಹಾಕಿದ್ದೀವಿ. ಸೊ ಅವ್ರು ಏನೇನು ಆ್ಯಕ್ಟ್ ಮಾಡಿದ್ದಾರೆ ಆ ಆ್ಯಕ್ಟಿಗೆಲ್ಲ ಅಪ್ರೋಪ್ರಿಯೇಟ್ ಸೆಕ್ಷನ್ಗಳನ್ನು ಹಾಕಿದ್ದೀವಿ.
ಕೌಂಟರ್ ಕೇಸು ತಗೊಂಡಿದ್ರಲ್ಲ ಸರ್.
ಕೌಂಟರ್ ಕೇಸ್ MLC ಬಂದಿದೆ ಅಂತ ಹೇಳಿದ್ನಲ್ಲ, MLC ಆಸ್ಪತ್ರೆಯಿಂದ ಬಂದಿದ್ದಕ್ಕೆ MLC ಆಧಾರದ ಮೇರೆಗೆ FIR ಮಾಡಿದ್ದೀವಿ. ಸೊ ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ, ಸತ್ಯಾಸತ್ಯತೆ
ಅಂದರೆ ಸಾರ್ವಜನಿಕರು ಸರ್, ಈಗ ಯುವತಿಗೆ ರಕ್ಷಣೆಗೆ ಹೋದರೆ ಅವ್ರ ಮೇಲೆ
ಸರ್? ನಾವು
ಖಂಡಿತ.
ಕೇಸ್ ಹಾಕ್ತೀರಾ?
ನೋ ನೋ ನೋ, ಯುವತಿ ಮೇಲೆ FIR ಆಗಿಲ್ಲ, ಯುವತಿ ಮೇಲೆ ಆಗಿಲ್ಲ, ಯುವತಿ ಮೇಲೆ ಆಗಿಲ್ಲ.
ಆಗಿದೆ ಸರ್.
ಸಪೋರ್ಟಿಗೆ ಬಂದವ್ರ ಮೇಲೆ ಆಗಿದೆ.
ಸಪೋರ್ಟಿಗೆ ಬಂದ ವ್ಯಕ್ತಿ ಹೊಡೆದ ಅಂತ ಹೇಳುವಂಥದ್ದು FIR ಆಗಿರುವಂಥದ್ದು, ಯುವತಿ ಮೇಲೆ FIR ಆಗಿಲ್ಲ.
ಸಾಮಾನ್ಯ
MLC ಬಂದಿದ್ದಕ್ಕೋಸ್ಕರ ಮಾಡಿದ್ದೀವಿ.
ಅಲ್ಲ ಸರ್, ಈಗ ಮಹಿಳೆಗೆ ಸಪೋರ್ಟ್ಗೆ ಹೋದಂಥವ್ರ ಮೇಲೇ FIR ಹಾಕ್ತಾರೆ ಅಂತೇಳಿ ಒಂದು.
ಸರ್ ಎಲ್ಲೋ
ಈಗ ಅದು ತನಿಖೆಯಲ್ಲಿ ಇದು ಮಾಡ್ತೀವಿ, ತನಿಖೆನ ಮಾಡಿಬಿಟ್ಟು ಅಕಸ್ಮಾತ್ ಅದು ತಪ್ಪಿದರೆ ಅದನ್ನು ಕ್ಲೋಸ್ ಮಾಡ್ತೀವಿ.
ಸರ್, ಯುವತಿನಿ
ಸೊ ತನಿಖೆಯಲ್ಲಿ ಬರುತ್ತದು,
ಸರ್ ಎಲ್ಲೋ ಒಂದು ಕಡೆ ಮಹಿಳೆಯರಿಗೆ ಇವತ್ತಿಗೆ ಅಂದರೆ ಅಲ್ಲಿ ನಾವು ಸ್ಥಳಕ್ಕೆ ಹೋದಾಗ ಅಲ್ಲಿ ಯಾವಾಗಲೂ ಗಾಂಜಾ ಹೊಡ್ಕೊಂಡು ಅಡ್ಡ ಹಾಕೊಂಡಿರ್ತಾರೆ.
ಅದ್ರ ಬಗ್ಗೆ ಪರಿಶೀಲಿಸಿ ಆ್ಯಕ್ಷನ್ ತೊಗೊಳ್ತೀವಿ, ಪರಿಶೀಲಿಸಿ ಆ್ಯಕ್ಷನ್ ತೊಗೊಳ್ತೀವಿ.
ಅಂದರೆ ಎಲ್ಲೂ ಪೊಲೀಸರು ಅಲ್ಲಿಗೆ ಭೇಟಿ ಕೊಡ್ತಿಲ್ವಾ? ಅಂದರೆ ರೌಂಡ್ಸ್ ಹಾಕ್ತಿಲ್ವಾ?
ಈಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಪರಿಶೀಲಿಸಿ ಆ್ಯಕ್ಷನ್ ತೊಗೊಳ್ತೀವಿ.